शरणा बघ, चांगले गेले मम्मीला.
ಟೈಮ್ ಎಷ್ಟಾಗದ? ಲೇಟ್ ಮಾಡಿ ಆದ್ಮೇಲೆ ಎಲ್ಲ ಕೆಲಸ ಲೇಟ್ ನೋಡಿ. ಬಟ್ಟೆ ರೆಡಿ ಅದಾವ, ಸ್ನಾನ ಮಾಡಿ ಸಿಗ್ತೀನಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಆರಾಮಾಗಿದ್ದೀವಿ. ನೀವು ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ, ಅರಿಶಿನ ಕುಂಕುಮ ಎಲ್ಲ ಮುತ್ತೈದೆಯರ್ದ ದಿನ ಇವತ್ತು. ಎಲ್ಲ ಪೂಜೆಗಳು ಅದು ಇದು ಮಾಡುವಂಥದ್ದು. ಶುಕ್ರವಾರ ಅಂದರೆ ಎಲ್ಲರಿಗೂ ಸ್ಪೆಷಲ್. ಎಲ್ಲರ ಮನೆಯೊಳಗೆ ಹಬ್ಬ ಹಬ್ಬ ಇದ್ದಂಗೆ. ಮತ್ತು ಇವತ್ತು ನಾವು ಏನೇನು ಮಾಡ್ತೀವಿ, ನಮ್ಮ ಅತ್ತೆ ಜೊತೆ ಏನು ಕುಸ್ತಿ ಆಡ್ತೀನಿ ಇವತ್ತು ನೋಡೋಣ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಡ್ಯೂಟಿ ಶುರು ಆಯಿತು. ಅಪ್ಪು ಭೇಟಿ ಆಗೋಣ ಅಂತ ಬಂದಿದ್ದೀನಿ ಮೇಲೆ. ಅವನಿಗೆ ಎಬ್ಸೋಣ, ಗುಡ್ ಮಾರ್ನಿಂಗ್ ಹೇಳೋಣ ಎಲ್ಲರೂ. ಪಾಪ ರಾತ್ರಿ ಲೇಟ್ ಮಾಡಿ ಮಲ್ಕೊಂಡಿರ್ತಾರೆ. Good morning. ಆಗ್ಲಿಕ್ಕೆ ಬಂದದ, ಏಳು ಬಂಗಾರ. ಇಲ್ಲಿ ನೋಡಿ, ರಾತ್ರಿ ಎಲ್ಲ ಓದಿ ಮಾಡಿ ಎಲ್ಲ ಇಲ್ಲೆಲ್ಲ ಅಭ್ಯಾಸ ಮಾಡ್ಕೊತ ಎಲ್ಲ ಮಾಡ್ಕೊಂಡು ಪಾಪ ಹೋಗಿ ಮಲ್ಕೊಂಡಿರ್ತಾರೆ. ಆರಾಮ್ ನಿದ್ದೆ ಆಗ್ತಾ ಇದೆ ಅವಂಗೆಲ್ಲ. ಬೆಡ್ ಎಲ್ಲ ಚೇಂಜ್ ಮಾಡಿದೀವಲ್ಲ. ಮತ್ತೆ ಎದ್ದು ಯಾವ ರೀತಿ ಸಾಡಿ ಅದು ತಗೊಳತ್ತಾರ. ಸಾಡಿ ಬಾದಾಗ್ತದ ಅಂತ ಹೇಳಿ ರಾತ್ರಿ ಆ ಸಾಡಿ ತೆಗೆದು ಈ ಸಾಡಿ ಹಾಕೊಂಡಿದ್ದಾರೆ ನೋಡಿ. ಎಷ್ಟು ಪ್ರೀತಿ ಮಾಡ್ತಾರೆ ಬಟ್ಟೆ ಅಂದರೆ, ಎಷ್ಟು ಇದನ್ನು ಅವರಿಗೆ. ನನ್ನ ಮಗ ಕೊಡಿಸಿದ, ನನ್ನ ಮಗ ಕೊಡಿಸಿದ ಅಂತ ಸೀರೆ ಅಲ್ಲಿ ಡಾಕ್ಟರ್ ಮೇಡಮ್ಗೆಲ್ಲ ನೆನ್ನೆ ತೋರಿಸಿ ಬಂದರು.
काय म्हातार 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 म्हातार
ಸುಜಾತ ನೋಡು, ಮಾತಾರ್ ಮನ್ಸ ಕೊಂಚ ಸುಜಾತ, ಮಾತಾರ್ ಮನ್ಸ ಕೊಂಚ पण नेसायचा ನಂತಲೇ ನಿನ್ನೆ ಸಾಡಿ ಇಟ್ಟಿದ್ದು ಹೆಂಗ್ ಮಾಡಿದಾರೆ.
काय गाणं मारू. सगळं ते सगळे
ಆ.
साडी ठेवलेला तुम्ही नेसला नाही.
ते.
ಅಲ್ಲೇ ಏನ್ರಿ ಇವತ್ತು?
ಇವತ್ತು ಬದ್ನಿಕಾಯಿ ಪಲ್ಯ. ನಮ್ಮ ಮನೆಯೊಳಗ ಬದ್ನಿಕಾಯಿ ಪಲ್ಯ ಅದ, ಕುದಿಸಿ ಮಾಡ್ತೀನಿ ನಾನು ಬದ್ನಿಕಾಯಿ.
ಹ್ಮ್.
ನೀವು ಎಲ್ಲ ಮನೆಯೊಳಗೆ ಕುದಿಸಿ ಮಾಡ್ರಿ, ಭಾಳ ಟೇಸ್ಟ್ ಆಗ್ತದ. ಇಲ್ಲಾಂದ್ರೆ ಎಣ್ಣೆ ಒಳಗೆ ಬದ್ನಿಕಾಯಿ ಹಾಕ್ಬಿಟ್ರಿ, ಬದ್ನಿಕಾಯಿ ಕುದಿಯಾಕ ಎಷ್ಟು ಟೈಮ್ ತಗೋತದ, ಮತ್ತ ಟೇಸ್ಟು ಆಗಲ್ಲ ಅದ. ಭಾಳ ಟೈಮ್ ತಗೋತದ ಬದ್ನಿಕಾಯಿ. ಎಲ್ಲಾರು ನಿಮ್ಮ ಮನೆಯವರೆಲ್ಲ ಅಂತಾರ, ಏನಾದ್ರು ಬದ್ನಿಕಾಯಿ ಕುದ್ದೇನೆ ಇಲ್ಲ ಅಂತ.
ಹ್ಮ್.
ಮಾಡೋ ಮಟ 2 ತಾಸ ಆಗಿರ್ತದ ಕುದಿಸೋ ಮಟ. ಆದ್ರೂ ಊಟ ಮಾಡುವಾಗ ಅಂದ್ರ ಎಷ್ಟು ಬೇಜಾರಾಗ್ತದ ಗೊತ್ತಾ?
ಹ್ಮ್.
ಅದಕ್ಕೆ ನಿಮ್ಗೆಲ್ಲ ನಾ ಟಿಪ್ಸ್ ಕೊಡ್ತಾ ಇದ್ದೀನಿ. ಬಾಯ್ಲ್ ಮಾಡ್ರಿ, ಮತ್ತೆ ಇದ್ರ ನೀರ್ ತೆಗೆದು ಒಗೀರಿ. ಹಿಂಗ ಈ ರೀತಿ ನೀರ್ ತೆಗೆದು ಒಗದ ಬದ್ನಿಕಾಯಿ ಮಾಡಿ. ಪೂಜೆ ಇವತ್ತ ಶುಕ್ರವಾರ.
ಹ್ಮ್.
ಮತ್ತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನೋಡಿ, ಅತ್ತೆ ಹೆಂಗ್ ರೆಡಿ ಆಗಿದ್ದಾರೆ. Matching matching blouse, matching matching sari. ಎಷ್ಟು ಚಂದ ಕಾಣಿಸತೈತೆ ನೋಡ್ರಿ ಅತ್ತ್ಯಾಗ.
लग हे पाहिजे काय?
ತಗೋ.
<laughs>
ತೆಗಿತೇನೆ ಗಪ್.
अरे.
होय, तुम्हाला दिसते डोळे. आला रे, आला रे.
ನಿಂಗೆ ಭಾಳ ಇಷ್ಟ ಆಗೈತಿ?
ಹಾ ರೀ.
ಹಾ.
ಯಾವಾಗ ಸರ್?
ಯಾವಾಗ ಕೃಷ್ಣ ಜನ್ಮಾಷ್ಟಮಿ ಬರ್ತಾ ಇದೆಯಲ್ಲ?
ಹಾ.
ಮತ್ ನೀ ಭಾಳ ಜನ ಎಲ್ಲಾರ್ಗು ಸೇರ್ ಮಾಡ್ತೀನಿಲ್ಲ?
ಹಾ ರೀ.
ಹಾ, ನಾನ್ ಮಾಡೋ ಹಾಡ ನಿಂಗೆ ಇಷ್ಟ ಆಗ್ತಾವಂತ ನೀ ಭಾಳ ಹೇಳ್ತಿ. ಮನ್ನಿಂದ ಹೇಳಿದಿಲ್ಲ, ಭಾಳ ಫೇವ್ರೇಟ್ ಐತಂತ ಅಲಾರೆ ಅಲಾರೆ.
ಹೌದ್ರಿ.
ಅದಕ್ಕ ನೀವು ಎಲ್ಲ ದಾರಿ ಕಾಯ್ತಾ ಇದ್ದೀರಾ ನಾನ್ ಹೆಂಗ್ ಮಾಡಿದೀನಿ ಅಂತ ಹೇಳಿ. ಎಲ್ಲ ಗೋವಾ ಬೀಚ್ ಒಳಗ ಹೋಗಿ ವಿಡಿಯೋ ಮಾಡ್ಬೇಕಾದ್ರೆ ನನ್ ಮುಖ ಎಲ್ಲ ಕೆಂಪಾಗೈತೆ ಅಲ್ಲಿ. ಮತ್ತೆ ಹಿಂಗಾಗ್ಬಿಟ್ಟದ ಆ ಬಿಸ್ಲಾಗ, ಗೋವಾ ಬಿಸ್ಲಾಗ ಬೀಚ್ ಒಳಗ್ ಮಾಡಿದೀವಿ ವಿಡಿಯೋ. ಎಲ್ಲ ಪ್ಯಾಂಟ್ ಎಲ್ಲ ಉಸುಕ್ ಉಸುಕ್ ರಾಡಿ ರಾಡಿ. ವಿಡಿಯೋ ಮಾಡೋ ಮಟ್ಟ ಸಾಕ್ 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 ಸಾಕಾಗಿತ್ ನನಗಲ್ಲಿ. ಆದ್ರೂ ನಿಮ್ಮೆಲ್ಲರ ಸಲುವಾಗಿ ನಾನು ಕೃಷ್ಣಾನಿ ಬೇಗನೆ ಬಾರೋ ಅದು ಭಾಳ ಚೆನ್ನಾಗಿ ಮಾಡಿದ್ದೀನಿ. ಮತ್ತೆ ಇನ್ ಅಂದ್ರೆ ಮತ್ತೆ ಹಿಂಗ್ ನಿಮ್ ಸಪೋರ್ಟ್ ದಿಂದ ಬಹಳಷ್ಟು ಮತ್ತೆ ಒಳ್ಳೆ ಒಳ್ಳೆ ಸಾಂಗ್ ನಾ ಮಾಡಾಕಿದ್ದೀನಿ. ನೀವು ಆ ಕೃಷ್ಣಾನಿ ಬೇಗನೆ ಬಾರೋ ನೋಡಕ್ ತಯಾರಿದ್ದೀರಿ? ತಯಾರಿದ್ರ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿಸಿ ಮತ್ತೆ ಎಲ್ಲರಿಗೂ ಶೇರ್ ಮಾಡ್ಬೇಕಾ?
ಸರಿ.
ಹಾ, ಮತ್ ಕಮೆಂಟ್ ಮಾಡ್ಬೇಕಾ ನೀವು ನನಗ ನಿಮ್ ಸಾಂಗ್ ಬೇಕಾಗಿತ್ತಂದ್ರ. ಈಗ ಬಹಳ ಬೇಗ ನಿಮ್ಮ ಹತ್ರ ಸಾಂಗ್ ಬರ್ತದ. ಹಾ ಅತ್ತೆ, ಬರು ಬರು ವಾಟಲಿ.
हा, हाय बाय.
मान दुखतेला.
बरं वाटले, मान बरं आहे.
ಹಾ.
नाही बी बरं आहे बरं.
ಬರ ಸುಜಾತ, ಎಷ್ಟು ಮಕ್ಕಳಂದ್ರ ಪ್ರೀತಿನ ನಿನಗ. ಎಷ್ಟ್ ಚಂದ ತಗೊಂಡಿ ಸುಮಿತಿಗೆ. ಸುಮಿತಿ, ಸುಜಾತ ತಗೊಂಡಾಳ ನಿಂಗ. ನೋಡಿ ಹೆಂಗ್ ಎತ್ಕೊಂಡಾಳ, ಎಷ್ಟ್ ಪ್ರೀತಿ ಮಾಡತ್ತಾಳ ನಿನಗ. ಹಾ, ಸೇಮ್ ಒಂದ್ ಮಗು ಇದ್ದಂಗ ಐತ್ ನಮ್ಮ ಮನ್ಯಾಗಿದ. ಒಂದ್ ಮಗು ನೋಡ್ದಂಗ ಎಷ್ಟ್ ಜಾನ ಐತಿವ ಬಂಗಾರಿ. ಎಲ್ಲಾರು ನಿಂಗ್ ತಗೊಂಡ್ ತಗೊಂಡ್ ಆಡ್ತಾರ ನೋಡ. ಮತ್ತ ಅಕ್ಕಾನು ತಗೊಂಡಾಳ ನಿಂಗ ಆಟ ಆಡಕ.
ಇವತ್ತು ತಗೊಂಡಿಲ್ರಿ.
ಇವತ್ತು ಫಸ್ಟ್ ಟೈಮ್ ತಗೊಂಡಿಲ್ಲ. ಅದು ಬಹಳ ಚಂದ ಅದ. ನೀವು ಮೊದ್ಲಿಂದಾನು ಹಿಂಗ ಐತಿ. ಇಷ್ಟ ಕಳೆ ಅನಸ್ತೈತ್ಲ ನೋಡಂತ್ಲೆ. ಇಟ್ಟಾಗನು ಏನೋ ಒಂದ್ ಮುಖ ನೋಡಂತ್ಲೆ ಖುಷಿನ. ಅವನ ಹೆಸರು ಸುಮಿತ್.
ಕರ ಕರ ಐತೆ.
ಅದ ಹಂಗ ಅನಸ್ತೈತಿ. ಹೆಸರು ಸುಮಿತ ಅವಂದ. ಇವನ ಹೆಸರು ಸುಮಿತ್, ಸುಮಿತ್.
ನೀವ್ ಇಡ್ತೀರಿ?
ಹೌದ, ನಾವ್ ಹೆಸರು ಸುಮಿತ್ ಅಂತ ಇಟ್ಟೇವ. ಯಾರೋ ಬಂದ್ರ ಸುಮಿತ್ ಅಂತ ಹೇಳ್ತೇವೆ. ನೋಡಿ, ಚಪಾತಿ ಮಾಡೋದ್ ಬಿಟ್ಟೆ ಈಗ. ಮತ್ತೆ ತಾಟ್ ಒಳಗೆ ಹಾಕಿಡೀನಿ. ವಿಡಿಯೋ ಮಾಡೋದು ಅಷ್ಟು ಈಜಿ ಇಲ್ಲಪ್ಪ. ಎಲ್ಲ ಕೆಲಸ ಬಿಟ್ಟು ಬಿಟ್ಟು ಓಡಿ ಓಡಿ ಬಂದು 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 ಮಾಡೋದಿರ್ತದ. ಆ ಕರೆಕ್ಟಾಗಿ ಏನೇನೇನೇ ಸಿಚುವೇಶನ್ ಅದಾವ ನೆನ್ಪು ಮಾಡ್ಕೊಂಡು ಕವರ್ ಮಾಡ್ಕೋಬೇಕಾಗ್ತದೆ ನೋಡಿ. ಬಂದ್ರೆ ಇಲ್ಲಿ ನೋಡಿ, ಪಟ್ನ ಕ್ಯಾಮೆರಾ ತಿರ್ಸ್ಬಿಟ್ನಿ ನೋಡಿ. ಇಲ್ಲೂ ಕ್ಯಾಮೆರಾ ತಿರ್ಸ್ಬಿಟ್ಟೆ. ಇಲ್ಲಿ ನೋಡಿ. ಓ ಮಾಮ, ನಿನ್ನ ಯಾರು ನೋಡಬಾರದು, ಕಣ್ಣು ಕೀಳುವೆ ಜೋಪಾನ.
ಮತ್ತೆ ಮನೆಯೊಳಗೆ ಕಡ್ಡೆ ಕಡ್ಡೆ ಹಾಕ್ಬೇಕಾಗ್ತದೆ.
ಓ ಮಾಮ, ನಿನ್ನ ಯಾರು ನೋಡಬಾರದು, ನೋಡಿದರೆ ಕಣ್ಣು ಕೀಳುವೆ ಜೋಪಾನ.
ಬೇರೆಯವರು ಮಾಡೋದು ಆವಾಜನೇನು.
ಬೇರೆದವ್ರದ್ದು.
ನಿನ್ನಂಗೆ ಐತದು.
ಬಾಯ್ ಮಾಡಿ.
ಮಾಡಿಬಿಟ್ಟೆ.
ಇಲ್ಲ, ಬಾಯ್.
तू नाश्ता केलीस?
ಹಾಂ ಅತ್ತೆ, ಬಾಯ್. ಏನೈತಿ ಇವತ್ತ ಪೂನಮ್ಮ? ಏನೈತಿ? ಯಾರ್ದ? ಹೌದು, ಚಂದ ರೆಡಿ ಆಗಿಲ್ಲ ನೀ. ಹಾ, ಚಾಕ್ಲೇಟ್ ನಂಗೆ ತಂದಿ. ಹಾ, thank you ಮಾ. ಅಯ್ಯೋ ದೇವ್ರೇ, ಎಷ್ಟು ಜನ ಇದೀ ಬಂಗಾರ. ಅಚ್ಚು ಬಾ ನೀನು. ಹಾ, ಹ್ಯಾಪಿ ಬರ್ಡೇ. ಹಾ, ಬಾ, ನಿಂಗೆ ಚಾಕ್ಲೇಟ್. ಹ್ಞೂ, ನೀನು ಎಲ್ಲ ಹುಡುಗರು ಕೊಡು, ಇದು ಅಚ್ಚುಗೆ ಎರಡು ಕೊಡ್ತೇನೆ. ಬಾ ಅಚ್ಚು ಬಾ. ಹಾ, ಅಚ್ಚು ಸರಿಯಾಗಿ ರೆಡಿಯಾಗಿ ಬಂದಿಲ್ಲ, ಅದಕ್ಕೆ ನಮ್ಮ ವಿಡಿಯೋ ಒಳಗೆ ಬರ್ತಾ ಇಲ್ಲ. ಆಮೇಲೆ ರೆಡಿ ಆದ್ಮೇಲೆ ಬರ್ತಾಳ, ತಗೋ. ಅಲ್ಲ, ಹಾ, ನಿಂಗೆ ಏನು ಇಷ್ಟ ಆಗ್ತೈತಲ್ಲ ಕುರ್ಕುರೆ ಯಾವ್ದು ಇದು ಏನಾದ್ರು ತೊಗೊಂತೀನಿ. ಹಾಂ, ಗುಡ್ ಬಾಯ್ ಮತ್ತು ಗುಡ್ ಗರ್ಲ್, ಸರಿಯಾಗಿ ಅಭ್ಯಾಸ ಮಾಡ್ಬೇಕಾ. ಹಾಂ, ಮತ್ತು ಅರ್ಚುಗೂ ಚೆನ್ನಾಗಿ ರೆಡಿ ಮಾಡಾಕ ಎಲ್ಲ ನೀ ಕಲಿಸ್ಬೇಕಾ ಆಕಿಗೂ ಸರಿಯಾಗಿ. ಹಾಂ, ದುಡ್ಡು ಸರಿಯಾಗಿ ಬ್ಯಾಗ್ ಒಳಗೆ ಇಟ್ಕೋ. ಇವತ್ತು ತಿಂಡಿ ಮಾಡಿಲ್ಲ ನೀ, ಎಷ್ಟು ಬೇಜಾರಾಗತ್ತೈತೆ ಗೊತ್ತೈತೆ ನಂಗೆ. ಹಾಂ, ಈಗ ಮನೆಗೆ ಹೋಗಾದ್ರೂ ನೆನಪಲೆ ತಿನ್ನಲ್ಲಿ ತಿಂಡಿ ಮಾಡ. 10:10 ಟೈಮ. ಇವತ್ತು ಸುಜಾತನೂ ಏನು ತಿಂಡಿ ಮಾಡಲಿಲ್ಲ. ಚಾ ಬಿಸ್ಕಿಟ್ ಬೆಳಿಗ್ಗೆ ತಿಂದಿದ್ಲು. ಟೈಮ್ ಆಗೈತಿ, ಹುಡುಗಿಗೆ ಬಿಟ್ಟು ಬರ್ಬೇಕು ಆಂಟಿ ಅಂತ ಹೇಳಿ ಅವಳು ಕಟ್ಕೊಟ್ಟೆ. ಆಯ್ತಮ್ಮ ತಿನ್ನೋಗಂತ ಹೇಳಿ ತೊಗೊಂಡು ಹೋದ್ಲು. ಗಡ್ಬಡಿ ಗಡ್ಬಡಿ ಮಾಡ್ಕೋತ, ನಮ್ಮದು ವಿಡಿಯೋ ಮಾಡ್ಕೋತ, ಶಾರ್ಟ್ಸ್ ಮಾಡ್ಕೋತ ಅವಳಿದ್ದಾಗನ ಮಾಡೋಕ್ಕಾಗ್ತದ. ಮತ್ತು ನಮ್ಮ ಮನೆಯವ್ರಿಗೂ ಟೈಮ್ ಇರಲ್ಲ, ನಿಮ್ಗೆ ಗೊತ್ತದ ಎಷ್ಟು ಒತ್ತಡ ಇದೆ. ಎಲ್ಲ ಆಫೀಸದ ಕೆಲಸ ಅದೆಲ್ಲ ಜವಾಬ್ದಾರಿಗಳು ಪಾಪ ಮಾಡ್ತಾ ಇರ್ತಾರೆ. ಮತ್ತು ಆಮೇಲೆ ಈಗ ನಾನು ಸ್ವಲ್ಪ ತಿಂಡಿ ಮಾಡ್ಕೋತೀನಿ, ನೀವು ತಿಂಡಿ ಮಾಡಿರಿ. ಮಾಡ್ತ್ರೇನಿಲ್ಲ ನಿಮ್ಮ ಮನೆಯೊಳಗೂ ಹಿಂಗನ? ಎಷ್ಟು ಕೆಲಸ ಮಾಡಿದ್ರು ಕೆಲಸಗಳು ಮುಗಿಯಲ್ಲ, ಎಷ್ಟೊಂದು ಹಸಿವು ಆಗ್ತದೆ. ತಿನ್ಬೇಕಂತ ಅನಿಸ್ತದ, ಖರೆ ಏನು ಮಾಡೋದು, ಎಲ್ಲ ಇರ್ತದ, ಆದರೂ ತಿನ್ನೋಕ್ಕಾಗಲ್ಲ. ಕೆಲಸ ಕೆಲಸ ಕೆಲಸ, ಒಂದಾದ ತಕ್ಷಣ ಒಂದಾದ ತಕ್ಷಣ ಒಂದಾದ ತಕ್ಷಣ ಹಂಗೆ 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 ಲೈನ್ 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 ಲೈನ್. ಬೆಳಿಗ್ಗೆ ಎದ್ದ ಕೂಡಲೇ ಸ್ಟಾರ್ಟ್ ಆಯಿತು ಬೊಗುರಿ. ಅದು ಒಂಥರ ಬೊಗುರಿ ಹೆಂಗೆ ತಿರುಗ್ತದಲ್ಲ ಹಂಗೆ ತಿರ್ಕೋತಿರೋದು ನೋಡಿ. ಹಾಂ, ಇದೆ ಅಲ್ಲ ನಮ್ಮದೆಲ್ಲ ಕೆಲಸ. ಈಗ ತಿಂಡಿ ಆಯಿತು. ಅವಾಗಿಂದ ರಾತ್ರಿನೂ ನಿದ್ದೆನೂ ಸರಿಯಾಗಿಲ್ಲ, ಬೆಳಿಗ್ಗೆನೂ ಬೇಗನೂ ಹೇಳೋಕ್ಕಾಗಿಲ್ಲ ಇವತ್ತು. ಸುಮ್ಮನೆ ಬೇರೆ ಪಾಪ ಎಕ್ಸಾಮ ಇವತ್ತು ಸ್ವಲ್ಪ ಫ್ರೀ ಆಗ್ತಾಳೆ ಎಕ್ಸಾಮ್ ಮುಗಿದ್ಮೇಲೆ. ಆಮೇಲೆ ಭಾಳಷ್ಟು ಕೆಲಸ ಅದಾವ ಆಕಿನೂ. ಮತ್ತು ಈಗ ಸ್ವಲ್ಪ ಎಡಿಟಿಂಗ, ಶಾರ್ಟ್ಸ್ ಅದು ಎಲ್ಲ ಎಡಿಟಿಂಗ್ ಮಾಡೋದ, ವಿಡಿಯೋ ಜೊತೆ ಶಾರ್ಟ್ಸು ಮಾಡ್ತಾಯಿದ್ದೀನಿ ನಾನು. ಅವೆಲ್ಲ ವಿಡಿಯೋ ಜೊತೆ ಮಾಡಿ ಮಾಡಿ ಶಾರ್ಟ್ಸು ಮಾಡಿಬಿಡ್ತೀನಿ. ಯಾವ್ಯಾವ ಹಾಡು ಸೆಲೆಕ್ಟ್ ಮಾಡೋದು, ಏನೇನೋ ಏನೇನೋ ಮಾಡ್ತಾಯಿರ್ತೀನಿ ಹಂಗೆ. ಅತ್ತೆ ಎದ್ದು ಬರೋ ಮಟ್ಟ ಆದಷ್ಟು ಮಾಡ್ಕೋತೀನಿ. ಮತ್ತು ಅನ್ನಕ್ಕೆ ಇಟ್ಟಿದ್ದೀನಿ, ಕುಕ್ಕರ್ ಸ್ಟಾರ್ಟ್ ಮಾಡಿದ್ದೀನಿ ಮೆತ್ತಗೆ. ಟೈಮ್ ಇಷ್ಟ ಆಗದ ನಮ್ಮ ತಿಂಡಿ ಆಗ್ಲಿಕ್ಕೆ ಇಷ್ಟು ಟೈಮ್ ಆಯ್ತು ನೋಡಿ. ಮತ್ತು ಮಧ್ಯಾಹ್ನ ಊಟನ ಹೋಗಲ್ಲ ಈಗ. ಬಾಳೆಹಣ್ಣೆಲ್ಲ ಹಣ್ಣಾಗ್ತಾ ಇದ್ದಾವ.
ಮತ್ತು ಶಾಂಭವಿಗೆ ಎಳ್ನೀರು ಕೊಟ್ಟಿದ್ದೀವಿ ಬೆಳಿಗ್ಗೆ, ಈಗ ಬಾಳೆಹಣ್ಣಾದ್ರೂ ಕೊಡೋಣ. ಏನು ತಿನ್ನೋದನ್ನ ಅವಳು ಎಕ್ಸಾಮ್ ಮುಗಿಯೋ ಮಟ್ಟ ಊಟನ ಸರಿಯಾಗಿ ಮಾಡಲ್ಲ ಅವಳು. ಎಷ್ಟಾದರೂ ತಿನ್ನ, ನಮ್ಮ ಮನ್ಸಿಗೆ ಸಮಾಧಾನ ಆಗ್ತದ. ಬದ್ನಿಕಾಯಿ ತಿಂದರು.
जेवले.
ಮತ್ತೀಗ ಸಮೃದ್ಧಿ ಊಟ ಮಾಡಿದ್ರೆ ಏನು ಕೇಳಾತ. ಜೇವ್ಲಿ ಆತ್ಯ ಅನ್ನ ಮೊಸರು ತಿನ್ನದಾರ ನೋಡಿ. ಅಪ್ಪ ಫೋನ್ ಮಾಡಿದ್ರ ಬರತ್ತಾರಂತ, ರೆಡಿ ಆಗ್ಬೇಕು ನೀ, ಟೈಮ್ ಆಗೈತಿ ನೋಡಿ, 1 ಗಂಟೆ ಆಗೈತಿ. ಯಾಕಮ್ಮ ಇದು ಯಾಕೆ ವಿಡಿಯೋ ಮಾಡತ್ತಿ? ಹ್ಞೂ, ಇದ್ಯಾಕೆ ವಿಡಿಯೋ ಮಾಡತ್ತಿ? ನಾ ವಿಡಿಯೋ ಮಾಡತ್ತಿರ್ಲಿಲ್ಲ, ಸುಮ್ಮನೆ ಅವಳು ತಿನ್ಸಾತಿದ್ದೆ, ಮತ್ತು ನಿಮ್ಗೆ ತೋರ್ಸೋಣಂತ ವಿಡಿಯೋ ಮಾಡತ್ತಾಳ ನೋಡಿ, ಹಿಂಗೆ ಮಾಡ್ತಾಳೆ ನೋಡಿ.
ಯಾಕೆ ಇಷ್ಟು ಮಾಡತ್ತಾರ?
ನೋಡಿ ಯಾಕೆ ಇಷ್ಟು ಮಾಡ್ತಾ ಇದೀವಿ ನೀವು ಕಮೆಂಟ್ ಮಾಡ್ರಿ. ಹಾಂ ನೋಡಿ ಅವ್ರು ಯಾಕೆ ಮಾಡ್ತಾರಂತ. ಹಾಂ, ನೀವು ನಮ್ಮವರೇ ಇದೀರಲ್ಲ, ಮತ್ತು ನೀವು ಕಮೆಂಟ್ ಮಾಡತ್ತೀರಾ ನೋಡಿ. ಹೆಂಗೆ ನಗಾತಾಳ ನಿಮ್ಮ ಜೊತೆ ಮಾತಾಡೋದ್ರೆ ಹಿಂಗೆ ನಗಾತಾಳ ನೋಡಿ, ಕಾಮಿಡಿ ಥರ ಅನ್ಸ್ಬಿಟ್ಟೈತೆ ಒಂದು ಅಭಿಮಾನಿ ಅಂದ್ರೆ ಏನಂತ ತಿಳ್ಕೊಂಡೆ ನೋಡಿ, ಅಂಬಾನಿ ಅಂತ ಇದ್ದಾಳ, ಅಭಿಮಾನಿ.
ಅಂಬಾನಿ.
ತಿನ್ನು ಬೇಗ, ಅಪ್ಪ ಬರ್ತಾರೆ, ಬಾಗ ತೆಗಿಬೇಕು. ಅಜ್ಜಿ
ಅಂದ್ರೆ ಇನ್ನೂ ಮದುವೆ ಆಗಿಲ್ಲ.
ಅಜ್ಜಿ ಊಟಕ್ಕೆ ಕೂತಾರಲ್ಲಿ, ಪಟ್ ಪಟ್ ಮುಗಿಸು. ನೀರಿನ ಬಾಟಲ್ ಎಷ್ಟು ಚಂದದ, ಎಷ್ಟು ಪುಟಾಣಿ ಅದ. ಎಕ್ಸಾಮ್ಗೆ ಇಷ್ಟು ಸಣ್ಣ ಬ್ಯಾಗ್ ಬಾಟಲ್ ತೊಗೊಂಡು ಹಾಲು ಬೇಗ ಕಾಸಿ ಬಂದ್ ಮಾಡೋಣ ಅಂತ ಬಂದ್ ಮಾಡ್ತಾ ಇದ್ದೀನಿ, ಇಲ್ಲಾಂದ್ರೆ ಭಾಳ ಸಾಯಂಕಾಲ ಲೇಟ್ ಆಗ್ತಾ ಇದೆ. ಎಲಿ ತಿಂದ ಹೆಂಗೆ ರಿಮೋಟ್ ಮೇಲೆ ಇಟ್ಟಾರ ನೋಡಿ, ಎಲಿ ಚೀಲ ಪಾಪ ಕಾಣಿಸಿಲ್ಲ ಏನಿಲ್ಲ, ಹಿಂಗೆ ಮಾಡ್ತಾರ ನೋಡಿ. ನೋಡಿ ಎಷ್ಟು ಬೆಳಿಗ್ಗೆ ಸುಜಾತ ಇಷ್ಟ ಆದಿ ನೀನ ಸುಮಿತಿ. ಹಾಂ, ಭಾಳ ಸುಜಾತ ನಿಂಗೆ ಎತ್ಕೊಂಡಿದ್ಲು ನೋಡಿ ಇವತ್ತು. ನಡೀರಿ ಫ್ರಾನ್ ಕೊಟ್ಟು ಬರೋಣ. ಎಷ್ಟು ಹೆಮ್ಮೆ ಅನಿಸ್ತದೆ ನನ್ನ ಮಗಳು ನೋಡಿ. ಸಮೃದ್ಧಿ ಸಾಗಲಿ ಅಂತ ತೋರ್ಸ್, ಇಲ್ಲಿ ಇಲ್ಲಿ ತೋರಿಸ್ಬಿಟ್ಟು ಸಮೃದ್ಧಿ ಸಂಗ್ಲಿ ಅಂತ ಹಿಂಗೆ ಜೋರ್ಲಿ ನೋಡಿ ಏನು ಶುರು ಆಗೈತೆ ನೋಡಿ.
ಸರಿ.
ಹೆಂಗಿಲ್ಲಿ ನೈಟಿ ಹೆಂಗೆ ಹಾಕಿದಾರೆ ನೋಡಿ. ಹಿಂಗೆ ನಾನು ಹಾಕಿ ಹೋಗಿದ್ದೆ. ನಮ್ಮ ಮನೆಯವ್ರ ಕೆಲಸ ನೋಡಿ ಇಲ್ಲಿ ಹ್ಯಾಂಗರ್ಗೆ ಹಾಕಿ ಹೆಂಗೆ ಹಾಕಿದ್ದಾರೆ ಎಲ್ಲ. ಕೆಂಪನಗಲ್ಲದ ಪೋರಿ ಅಂತ ಉಪಾರ್ಸ್ಕೋತ ನನ್ನ ಕಡೆ ಬರ್ತಾರೆ ನೋಡಿ. ನಮ್ಮ ಬೆಡ್ ಮೇಲೆಲ್ಲ ಅಭ್ಯಾಸ ಅಭ್ಯಾಸ, ನಮ್ಮ ಬೆಡ್ಡು ಸಹಿತ ಅಭ್ಯಾಸ ಮಾಡತೈತೆ ನೋಡ್ರಿ ಇವತ್ತು. ಹಿಂಗೆ ನೋಡಿ ಮನೆ ತುಂಬ ಎಲ್ಲ ಬುಕ್ಸು.
ಅಂದ್ರೆ ಎಕ್ಸಾಮ್ ಬರೀತೈತೇನೋ.
ಹೌದಮ್ಮ ನೋಡಿ ಏನಂತ ಇದ್ದಾಳೆ. ಯಾಕ್ರಿ ಲೇಟ್ ಮಾಡಿದ್ದೀರಾ? 1:45 ಅಂದ್ರೆ ಅಲ್ಲಿ ಸಮೂಹ ಎಕ್ಸಾಮ್ಗಳು ತಗೊಳಲ್ಲ, ಬಾಗ್ಲ ಎಲ್ಲ ಬಂದ್ ಮಾಡ್ತಾರೆ, ಬನ್ನಿ ಎಲ್ಲ ಬೇಗ. ಏನಂತ ಇದ್ದಾರೆ ನೋಡಿ ಅತ್ತೆ, ಏನಂತಾರ ನೋಡಿ.
जर तिथं जा, इकडे जा, कोण आलं की दोन जा.
ನೋಡಿ ಏನು ಅನ್ನತ್ತಾರತ್ತೆ. ಅಪ್ಪ ಮಗ ಕಾರೊಳಗಿಂದ ಇಬ್ರು ಒಮ್ಮೆ ಹೇಳಿದ್ರು.
ಏನ್ ಅಪ್ಪ ಜೊತೆ?
ಅಪ್ಪ ಜೊತೆ ಬಂದ ನೀ ಗಾಡಿ ಆಮೇಲೆ ತೊಗೊಂಬರೋದು. ಓಡಾಡೋ ತನಕ ಹಾಲೆಲ್ಲ ಉಕ್ಕು ಬಂದದ. ಇಡೀ ಗಂಡ ನೀನು ನನಗಂತೂ ಗಡಿ ಬಿಡಿ ಗಂಡ ನೀನು. ಈಗಾದ್ರೂ ಆಫೀಸ್ ಹೋಗಿರ್ತೀರಾ, ಒಂದು ನೋಡಿದ್ರೆ ಮನೆ ಕಡೆ ಇರ್ತೀರಾ, ಇಲ್ಲಿ ನೋಡಿದ್ರೆ ಅಲ್ಲಿ ಬೀಮ್ಸ್ ಕಾಲೇಜ್ ಕಡೆ ಅಲ್ಲಿರ್ತೀರಾ, ಅಲ್ಲಿಂದ ಪುಟ್ಟದ ಮತ್ತೆ ಅಲ್ಲಿ ಚವಾಣ್ ಹಾಸ್ಪಿಟಲ್ ಕಡೆ ಬರ್ತೀರಾ. ಏನ್ರೀಪ್ಪ? ಹ್ಞೂ.
ಅದೇ ಜೀವನ.
ನಿಜವಾಗ್ಲೂ ರೀ. काय त्या ಅತ್ತೆ?
ಆ.
काय म्हटला?
हो, घराला म्हणून पळून पगार घेणारी बघा तो.
होय होय ಅತ್ಯ.
हा, खरं पळून खेळासाठी पाय काय म्हणते ते?
तुमचा आशीर्वाद ಅತ್ಯ, सगळं तुमचा आशीर्वाद.
हा, ते शरणाई बघ चांगले गेले मम्मीला.
ಅವಸರ ಅವಸರ ಮಾಡ್ಕೊಂಡು ಪಾಪ ಊಟ ಮಾಡ್ತಾ ಇದಾರೆ, ಟೈಮ್ ಆಗದ ಮಗಳಿಗಂತ.
काय गं? कुठे हे जेवला तर बाय तिकडे आला तिकडे.
ಹಾ.
शरण का व्हायला.
ಪಪ್ಪ ಬಾಯ್ ಬಾಯ್ ಅಲ್ಲ.
हा, आराम म्हटलंय.
ಹಾ.
हाय बाबा, आराम आहे बाबा.
ಗಿನಿ ರಾಮ ಪಂಚರಂಗಿ ರಾಮ ಮಾತಾಡೋ ನನ್ನ ಮುದ್ದು ರಾಮ.
ಇವತ್ತೇನು ಅಡ್ಗೆ ಐತಮ್ಮ? ಇವತ್ತೇನು ಅಡ್ಗೆ ಐತಿ?
ಇವತ್ತ ನಿಂಗ ಬದ್ನಿಕಾಯಿ ಪಲ್ಯ ತಿಂತಿ, ಇಷ್ಟ ಆಗ್ತೈತೇನಿಲ್ಲ. ಆಮೇಲೆ ವಟಾಣಿ ಮತ್ತು ಚಪಾತಿ ತಿಂತಿ. ನೋಡಿ, ಅಮ್ಮ ಮಾತಾಡ್ಸಕ್ ಬಂದಾರ ಪಾಪ ನಂಗೆ. ಅಮ್ಮ ಹಂಗಾಗಿದ್ ನೋಡಿ, ಅದ ಭಾಳ ದಿನ ಬರೋಣ ಬರೋಣ ಅಂತಂದ್ರೆ ಪಾಪ ಅವ್ರಿಗೆ ಆರಾಮು ಇರ್ಲಿಲ್ಲ ಅಂತ.
ನಾನು ಬರ್ಬೇಕು ಅನ್ನೋದು ಭಾಳ ಇತ್ತಮ್ಮ.
ಅದೇ ನಮ್ಮ ನೇಬರ್ ಇವರು ಭಾಳ ಒಳ್ಳೆಯವ್ರು ಅದಾರ ಅಮ್ಮ. ಅವರು ಎಷ್ಟೆಲ್ಲ ನಮ್ಮ ಬಗ್ಗೆ ಎಲ್ಲ ಕಾಳಜಿ ಮಾಡ್ತಾರೆ. ಮಹಿಳಾ ಮಂಡಳ ಒಳಗೆಲ್ಲ ಮೊದಲಿಂದನೂ ಅವರೆಲ್ಲ ಮಹಿಳಾ ಮಂಡಳ ಸ್ಟಾರ್ಟ್ ಮಾಡಿದವ್ರ.
ಹ್ಮ್.
ಅಮ್ಮನ ಛಾಯಾ ಅಲ್ಲ ಅಮ್ಮ ನಿಮ್ಮ ಹೆಸರು?
ಹ್ಮ್.
ಅದೇ ಅದೇ. ನೋಡಿದ್ರ ನಾನು ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂತ ಇದ್ದೆ. ಆಮೇಲೆ ಅಷ್ಟರ ತನಕ ನಮ್ಮ ನೇಬರ್ಸ ಅವರು ಅಮ್ಮ ಭಾಳ ಅಂದ್ರೆ ಮೊದಲಿಂದ ನಮ್ಮ ಪರಿಚಯ. ಅದಕ್ಕೆ ಅವ್ರು ಬಂದ ಅಮ್ಮ ನಮ್ಮ ಅಮ್ಮಂದ ಮಾತಾಡ್ಸಕ್ಕೆ ಬಂದಿದ್ರು. ಪಾಪ ಬೇಜಾರು ಮಾಡ್ಕೊಂಡ್ರು ಅವರು. ಮತ್ತು ಬೇಜಾರು ಮಾಡ್ಕೋಬೇಡಮ್ಮ ಅಂತ ಹೇಳಿ ಎಲ್ಲ ಸಮಾಧಾನ ಮಾಡಿ ಹೋದ್ರು ನೋಡಿ. ಮತ್ತು ನೀವು ಊಟ ಮಾಡಿದ್ರೇನಿಲ್ಲ, ಟೈಮ್ 2:30 ಆಗಿ ಬಂದದ. ಮತ್ತು ನಾನು ಊಟ ಮಾಡ್ತೀನಿ ಈಗ, ಸ್ವಲ್ಪ ಎಡಿಟಿಂಗ್ ಮಾಡೋದಿದೆ. ಎಷ್ಟು ಜನ ಎಲ್ಲ ವಿಡಿಯೋಸ್ ನೋಡ್ತಾ ಇದ್ದೀರಾ, ಎಷ್ಟೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಎಷ್ಟು ಖುಷಿ ಆಗತ್ತದ ಗೊತ್ತಾ ನನಗೆ. ನೀವು ಊಟ ಮಾಡ್ಬೇಕಂತ ಅನ್ಸವಲ್ತ ನೀವು ಮಾಡೋದ್ರಿಂದ ಇಷ್ಟೊಂದು. ಆಮೇಲೆ ನಮ್ಮ ಅತ್ತೆ ಏನಂತ ಇದಾರೆ ಗೊತ್ತಾ, ಆಮೇಲೆ ಹೇಳ್ತೀನಿ. ಇಲ್ಲಿ ನೋಡಿ, ಶಾರ್ಟ್ಸ್ ಮಾಡೋ ಮಟ್ಟ 3 ಗಂಟೆ ಆಯಿತು. ಇಲ್ಲಿ ಗ್ಲಾಸ್ ಒಳಗೆ ನೀರು ತುಂಬಿಟ್ಟಿದ್ದೀನಿ. ಎದ್ದು ಬರ್ತಾರ, ನೀರು ಕುಡಿಯಾಕ ತಗೋತಾರ. ಪಾಪ ತೊಗೊಳಕ್ ಬರಲ್ಲ, ಅದಕ್ಕೆ ಇಟ್ಟಿದ್ದೀನಿ. ಬಂದ್ಮೇಲೆ ಕುಡಿತಾರ. ನಾ ಮಲ್ಕೊಳಕ್ಕೆ ಹೋದ್ಮೇಲೆ ಅವ್ರು ಎದ್ದು ಬರ್ತಾರೆ ಈಗ. नाही त्या.
झोपली नाही तर.
नाही, त्यांनी वरूणचं आजी आलत. कुठं लागलं?
ನಾ ಹೇಳೋ ತನಕ ಅಂದ್ರೆ ಕುಡಿದು ಮುಗಿಸಿದಾರ. ಈ ರೀತಿ ನಾವು ಐಡಿಯಾಗಳು ಮಾಡ್ಕೊಂಡು ಅವ್ರಿಗೆ ಸಂಭಾಳಿಸ್ತೀವಲ್ಲ, ನಮ್ಮ ಮನಸ್ಸಿಗೆ ಖುಷಿ ಇರ್ತದೆ. ನಮ್ಮ ಕಡೆ ನಾವೇನು ತಪ್ಪು ಮಾಡ್ಕೊಂಡಿಲ್ಲ. ಅವರಂತೂ ಆ ರೀತಿ ಕಿರಿಕಿರಿ ಸಣ್ಣ ಮಗುವಿನಾಗ ಮಾಡೋರಲ್ಲ. ಇಲ್ಲಿ ನೋಡಿ, ಸಾಯಂಕಾಲ ನುಗ್ಗೆಕಾಯಿ ಸಾರು ಮಾಡಕ್ಕಿದ್ದೀನಿ. ಮತ್ತು ತೊಗರಿಬೇಳೆ ಎಷ್ಟು ಬೇಕಷ್ಟು ತೊಗರಿಬೇಳೆ ತೊಳ್ಕೊಂಡು ಸಾರು ಮಾಡಕ್ಕೆ ಕುದಿಲಿಕ್ಕೆ ಇಡ್ತೀನಿ ಕುಕ್ಕರ್ ಒಳಗೆ, ಆಮೇಲೆ ಸಾರು ಮಾಡ್ತೀನಿ. ಚಾಯ್ ಕುದೀತಾ ಇದೆ. ಅತ್ಯಾಗ ಹಾಲು, ಪ್ರೋಟೀನ್ ಹಾಲು ತಯಾರಾಗ್ತಾ ಇದೆ. ಅತ್ಯಾಗ ಪ್ರೋಟೀನ್ ಕೊಡ್ತೀನಿ. ಟೈಮಿಗೆ 5:30 ಆಗದ. ಸ್ವಲ್ಪ ನಿದ್ದೆ ಮಾಡಿ ಎದ್ದೆ ಈಗ. ಮತ್ತು ಚಾಯ್ ರೆಡಿ ಅದ, ಚಾಯ್ ಕುಡಿಬೇಕೀಗ. ಮತ್ತು ಸ್ವಲ್ಪ ಹೊತ್ತು ಆದ್ಮೇಲೆ ಮತ್ತೆ ಆ್ಯಕ್ಟಿವ್ ಆಗ್ತೀನಿ. ಮತ್ತು ಸಮೂನು ಫೋನ್ ಮಾಡಿದ್ಲು, ಅವಳು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬರ್ತಾಳಂತ. ಎಲ್ಲಾದರೂ ಸ್ವಲ್ಪ ಹೋಗಿ ಏನಾದರೂ ಫ್ರೆಂಡ್ಸ್ ಅವರೆಲ್ಲ ಅದಾರಲ್ಲ, ಅವ್ರ ಜೊತೆ ಏನಾದರೂ ಸ್ವಲ್ಪ ಹೊರಗಡೆ ತಿಂದ ಒಂದು ಅರ್ಧ ಗಂಟೆಗೆ ಹೋಗಿ ಬರ್ತಾಳಂತ. ಓಕೆ, ಎಂಜಾಯ್ ಮಾಡಂತಂದೆ.
गळ्यात हार आहे बघा या. त्याला त्याचं आईला काम सांगते.
ಬೀನು ಎಷ್ಟು ವೈಟ್ ಕಾಣಿಸತೈತೆ ಫ್ರಾನ್ಯ. ಇನ್ನು ಬಂದಲ್ ನೋಡಿ. ಅತ್ತೆನ ಡ್ಯೂಟಿ ಚಾಲು ಆಯಿತು. ನಾಸಿ ಡಬ್ಬ ತಗೊಂಡ. ನಾಸಿ ನಾವು ಬೈತೀವಿ ಅಂತ ಹೇಳಿ ಅವರು ನಮ್ಮ ಮುಂದೆ ಹಚ್ಕೊಳ್ಳಲ್ಲ, ಕುಂತಾರ ನೋಡಿ ಇಲ್ಲಿ. ಶಾಂಭವಿನೂ ಬಂದಿದ್ದಾಳೆ ಈಗ. ತಲೆ ನುಸಾತೈತೆ ಅಂತ ನಿದ್ದೆ ಸರಿಯಾಗಿಲ್ಲ. ಅದಕ್ಕೆ ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ನಾ ಶಾಂಭವಿ ಜೊತೆ ಇರ್ತೀನಿ, ಸ್ವಲ್ಪ ಹೊತ್ತು ಮಾತಾಡ್ತೀನಿ. ಭಾಳ ದಿನದ ನಂತರ ನಂಗೆ ಸಿಕ್ಕಿದಾಳೆ ಅವಳು. ಮತ್ತು ಹೇಳಿದಾಳೆ ಭಾಳಷ್ಟು ನಾವು ಮಾತಾಡೋನು ಕುತ್ಕೊಂಡು.
ಹಾ ಅಪ್ಪ, ಬಂದೆ. ಹಾ, ಎಕ್ಸಾಮ್ ಚಲೋ ಆಗತ್ತೆ. ಖರೆ ತಲೆ ನುಸಾತ. ಅಜ್ಜಿ.
बरं हॅलो काय?
ಹಾ ಅಜ್ಜಿ.
बारे दादा सोडून आलता.
ಹಾ ಅಜ್ಜಿ.
बाई, झालं परीक्षा, हे पेपर चांगले गेले तर.
ಹಾ ಅಜ್ಜಿ.
बाई, झालं काय थंड झाल्यात ग.
ಅರೆ ರೇ ರೇ ಗಿನಿ ರಾಮ ಪಂಚರಂಗಿ ರಾಮ ಮಾತಾಡೋ. ಶಾಂಭವಿ ತಲೆ ನುಸಾತೈತೆ. ನಿದ್ದೆ ಸರಿಯಾಗಿ ಆಗಿಲ್ಲಕ್ಕಿದ್ ರಾತ್ರಿ ಪಾಪ, ಊಟ ಸರಿಯಾಗಿಲ್ಲ. ನಿದ್ದೆ ತಕ್ಷಣ ಅಣ್ಣ ತಂಗಿನ ಕ್ವಶನ್ ಪೇಪರ್ ನೋಡಕ್ಕೆ ಸ್ಟಾರ್ಟ್ ಆತ್ ನೋಡಿ. ಓದುವಂಥ ಮಕ್ಕಳದಂದ್ರೆ ಈ ರೀತಿ ಇರ್ತದೆ ನೋಡಿ. ಇಲ್ಲಿ ನೋಡಿ, ನಮ್ಮ ಮನೆಯವರ ಅಣ್ಣನ ಮಗ ಮಂಜು ಅಂತ ಹೇಳಿ 11 ವರ್ಷ ಹಿಂದಿಂದ ಫೋಟೋ ನಮ್ಗೆ ಕಳ್ಸಿದಾನ. ನಂಗಂತೂ ನೋಡತ್ಲೆ ಎಷ್ಟು ನಾನು ಹೆಂಗದೇವು ನಾವು ಅಂತ. ಶರಣ್ ಸಮೃದ್ಧಿ ಮತ್ತು ನಮ್ಮ ಮನೆಯವರು ಅತ್ತೆ ನೋಡಿ ಇಲ್ಲಿ ಹೆಂಗದಾರ, ಅದೆಲ್ಲ ಫೋಟೋ ಕಳ್ಸಿದಾನ ಮಂಜು. Thank you ಪಾ ನಿನಗೆ. ಇದೆಲ್ಲ ನಮ್ಮ ನೆನಪು ಮತ್ತೆ ವಾಪಸ್ ಬಂತು ನೋಡು. ನೋಡಿ, ಸಾಯಂಕಾಲ ದೀಪ ಹಚ್ಚಿದೇನಿಲ್ಲ ಅಂತ ಕೇಳಿದ್ರ ಅತ್ತೆ, ಮತ್ತೆ ಹಚ್ಚಿದೆ ಅತ್ತೆ ಅಂತ ಹೇಳಿ ಅವ್ರಿಗೆ ತೋರಿಸ್ತಾ ಇದೀವಿ, ವಿಡಿಯೋ ನೋಡ್ತಾರಲ್ಲ ಅವಾಗ ನೋಡ್ಕೋತಿರ್ತಾರೆ ಪಾಪ. ಕಾಣಿಸಲ್ಲ ಕಣ್ಣಿಗೆ ಏನಿಲ್ಲ ನೋಡಿ. ಈ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ನಮ್ದು ಅಲಾರೆ ಅಲಾರೆ ಮುಕುಂದ ಮುಲಾರೆ ನಮ್ಮ ಸಾಂಗ್ ಬರೋದೈತಿ. ದಾರಿ ಕಾಯ್ತಾ ಇದ್ದೀರಲ್ಲ ಎಲ್ಲರೂ, ಬೇಗ ಬರ್ತದ ನೋಡ್ರಿ. ಹಾ, ಆಮೇಲೆ ಮತ್ತು ಈ ವಿಡಿಯೋನ ಇಲ್ಲೇ ಮುಗಿಸಾತೇನಿ. ಈಗ ಸಮೃದ್ಧಿಗೆ ನುಗ್ಗೆಕಾಯಿ ಸಾರು ಮಾಡ್ಕೊಡೋದು ಐತಿ. ಬಹಳ ನಿದ್ದೆ ಬಂದೈತಿ, ಮಲ್ಕೋತಾಳು. ಮತ್ತು ಆಕಿಗೆ ಸ್ವಲ್ಪ ಅವ್ರ ಜೊತೆನೇ ಸ್ವಲ್ಪ ಇರ್ತೀನಲ್ಲ, ಅಷ್ಟು ನಂಗೆ ಟೈಮ್ ಕೊಡ್ರಿ. ಮತ್ತೆ ನಾನು ವಿಡಿಯೋ ಈಗ ಇಲ್ಲೇ ಮುಗಿಸ್ತೀನಿ.